ಕೆಲವೊಮ್ಮೆ ರಾಜಕೀಯ ನಾಯಕರು ಯಾವ ವಿಚಾರದಲ್ಲಿ ರಾಜಕೀಯ ಮಾಡ್ತಾರೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಅವ್ರಿಗೆ ಇಷ್ಟು ಸಿಕ್ಕರೆ ಸಾಕು, ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಮಾಡ್ತಾ ಹೋಗ್ತಾರೆ. dengue ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದರಲ್ಲಿ ವಿಪಕ್ಷ ಸರ್ಕಾರದ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಬೇಕು. ಅದು ಬಿಟ್ಟು ಈಗ dengue ವಿಚಾರದಲ್ಲಿ ರಾಜಕೀಯ ಮಾಡೋದಕ್ಕೆ ಶುರುವಾಗಿದೆ ವಿಪಕ್ಷ ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. dengue ವಿಚಾರದಲ್ಲಿ ತೀವ್ರ ರಾಜಕೀಯ ಜಟಾಪಟಿ ನಡೀತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಟೀಕಾ ಪ್ರಹಾರವನ್ನು ನಡೆಸ್ತಾ ಇದೆ. ಕರ್ನಾಟಕದ ನೀರಿನಿಂದ ನೀರಲ್ಲಿ ಕನ್ನಡಿಗರಿಗೆ dengue ಯಿಂದ ಪ್ರಾಣ ಸಂಕಟ. ತಮ್ಮ ಅಧಿಕೃತ ಎಕ್ಸ್ ಖಾತೆ ಮೂಲಕ ಬಿಜೆಪಿ ತರಾಟೆಗೆ ತೆಗೆದುಕೊಂಡಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬಗ್ಗೆ ಟೀಕೆಯನ್ನ ವ್ಯಕ್ತಪಡಿಸಿದೆ ಬಿಜೆಪಿ. ಆ ಮೂಲಕ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ತೀವ್ರ ವಾಗ್ದಾಳಿಯನ್ನು ನಡೆಸ್ತಿದ್ದಾರೆ. ವಿಪಕ್ಷ ನಾಯಕ ನಾಯಕರು ಇವತ್ತು ಈ dengue ಪ್ರಕರಣದಲ್ಲಿ ತೆಗೆದುಕೊಂಡಿರುವಂಥ ಸ್ಟೆಪ್ ಇದೆಯಲ್ಲ, ಒಳ್ಳೆಯದೇ, ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಂಥ ಒಂದು ಪ್ರಕರಣಗಳು ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಮುಂದೆ ಬಂದು ಸರ್ಕಾರ ಜೊತೆ ಕೂತು ಒಂದಷ್ಟು ಚರ್ಚೆಯನ್ನ ಮಾಡಿ ಏಳು ಸಾವಿರ ಪ್ರಕರಣಗಳು ಇವತ್ತು ರಾಜ್ಯದಲ್ಲಿ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗುತ್ತೆ. ರಾಜಕೀಯ ಮುಖಂಡರ ಏರಿಯಾದಲ್ಲಿ ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು ಇರುವಂತ ಏರಿಯಾದಲ್ಲಿ ಕ್ಲೀನ್ ಆಗಿದೆ. ನಾಯಕರ ಮನೆಗಳ ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಕ್ಲೀನ್ ಆಗಿದೆ. ಹೋಗಿ ಎಲ್ಲ ಕ್ಲೀನ್ ಮಾಡಿ. ಈಗ ಬಿಜೆಪಿ ನಾಯಕರು ಟ್ವೀಟ್ ಮಾಡೋಕ್ಕಿಂತ ಮುಂಚೆ ಸ್ವಚ್ಛ ಭಾರತ್ ಅಭಿಯಾನವನ್ನ ಶುರು ಮಾಡಿದ್ರಲ್ಲ, ಅದನ್ನು ಕೂಡ ಅವ್ರು ಹಾಕೋಬೇಕು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಸುರೇಶ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಬಿಜೆಪಿಯವರು ಈಗ ಸರ್ಕಾರವನ್ನ ಚಿವುಟುವಂತ ಕೆಲಸವನ್ನ ಮಾಡಿದ್ದಾರೆ, ಬಡಿದಬ್ಬಿಸುವ ಕೆಲಸವನ್ನ ಮಾಡಿದ್ದಾರೆ. ರಾಜಕೀಯ ಜಟಾಪಟಿಗೂ ಕೂಡ ಕಾರಣ ಆಗಿದೆ. ಮಾಹಿತಿ ಕೊಡೋದಾದ್ರೆ.
ನಾಗೇಂದ್ರ ಬಾಬು, ರಾಜ್ಯದಲ್ಲಿ dengue ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಹಾಗೇನೇ ನಿನ್ನೆ ಅಷ್ಟೇ ಝೀಕಾ ವೈರಸ್ಗೂ ಕೂಡ ಒಂದು ಮೊದಲ ಬಲಿಯಾಗಿರ್ತಕ್ಕಂಥದ್ದು. ಇದೆಲ್ಲವೂ ಆದರೂ ಕೂಡ ರಾಜ್ಯ ಸರ್ಕಾರ ಕೈಗೊಳ್ತಿರ್ತಕ್ಕಂತಹ ಕ್ರಮಗಳೇನಿದೆ dengue ನಿಯಂತ್ರಣಕ್ಕೆ, ಆದರೆ ಆ ಕ್ರಮಗಳು ಸಮರ್ಪಕವಾಗಿಲ್ಲ ಮತ್ತು ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಬಿ ಜೆ ಪಿ ನಾಯಕರ ಗಂಭೀರವಾದಂಥ ಆರೋಪ. ನಿನ್ನೆ ಕೂಡ ನಾನು ಜಯದೇವ ಖ್ಯಾತ ಹೃದ್ರೋಗ ತಜ್ಞರಾದಂತಹ ಏನು ಡಾಕ್ಟರ್ ಮಂಜುನಾಥ್ ಅವರು ಏನು ಸಂಸದರು ಅವ್ರನ್ನು ಕೂಡ ಮಾತಾಡಿಸಿದಂಥ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳಿದ್ರು, ಸರ್ಕಾರ ಕ್ರಮಗಳನ್ನ ಕೈಗೊಳ್ತಿದೆ, ಆದರೆ ಆ ಕ್ರಮಗಳು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ರಾಜ್ಯದಲ್ಲಿ ಇಷ್ಟರ ಮಟ್ಟಿಗೆ ಏನು ವೈರಸ್ dengue ಹೆಚ್ಚಾಗೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಅರ್ಧಂಬರ್ಧ ನಿಂತಿ ಹೋಗಿರ್ತಕ್ಕಂಥ ಕಾಮಗಾರಿಗಳು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ. ಯಾಕೆಂತಂದ್ರೆ ಎಲ್ಲೆಲ್ಲಿ ಫ್ಲೈಓವರು, ಬ್ರಿಡ್ಜು, ಕೆಲವು ರಸ್ತೆಗಳು ಎಲ್ಲೆಲ್ಲಿ ಅರ್ಧಂಬರ್ಧ ನಿಂತಿದೆ, ಅಲ್ಲೆಲ್ಲ ನಿಂತಿರೋಂಥ ಜಾಗದಲ್ಲಿ ಕಾಮಗಾರಿಯ ಸ್ಥಳಗಳಲ್ಲಿ ನೀರು ನಿಂತಿರ್ತಕ್ಕಂಥ, ಆ ನೀರಿನಿಂದ ಸೊಳ್ಳೆಗಳ ಉತ್ಪತ್ತಿ ಜಾಸ್ತಿ ಆಗ್ತಿದೆ ಅಂತಕ್ಕಂಥದ್ದು ಡಾಕ್ಟರ್ ಮಂಜುನಾಥ್ ಅವರಂಥ ಒಂದು ಅಭಿಪ್ರಾಯ. ಸೊ ಇದೇ ಅಭಿಪ್ರಾಯವನ್ನೇ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ತಮ್ಮ ಒಂದು ಆಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ತಾವು ಕೂಡಲೇ ಅಲರ್ಟ್ ಆಗಬೇಕು, ಕೂಡಲೇ ಅಲರ್ಟ್ ಆಗಿ ಬಿ ಬಿ ಎಂ ಪಿ ಮತ್ತೆ ನಗರ ಅಭಿವೃದ್ಧಿ ಏನಿದ್ದಾರೆ ಸಚಿವರು ಇದ್ದಾರೆ, ಎಲ್ಲರೂ ಕೂಡ ಅಲರ್ಟ್ ಆಗಿ ನಗರ ಅಭಿವೃದ್ಧಿ ಇಲಾಖೆಯವರು ಕೂಡಲೇ dengue ನಿಯಂತ್ರಣಕ್ಕೆ, ಸೊಳ್ಳೆಗಳ ನಿಯಂತ್ರಣಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದು. ಅದು ಇವತ್ತು ಇದೇ ವಿಚಾರವಾಗಿಯೇ ಬಿಜೆಪಿ ನಾಯಕರು ಕೂಡ ರಾಜ್ಯ ಬಿಜೆಪಿಯಿಂದ ಟ್ವೀಟನ್ನು ಮಾಡಿರ್ತಕ್ಕಂಥದ್ದು. ಟ್ವೀಟನ್ನು ಮಾಡಿ ಯುರೋಪ್ನ ದೊರೆ ಏನಿದ್ದಾರೆ ನೀರೋ ಇದ್ರಲ್ಲ, ಆ ನೀರೋ ಅವ್ರಿಗೆ ಕರ್ನಾಟಕದ ದಿನೇಶ್ ಗುಂಡೂರಾವ್ ಅವರನ್ನ ಕರ್ನಾಟಕದ ನೀರೋ ಅಂತ ಹೇಳಿ ಹೋಲಿಕೆ ಮಾಡಿರ್ತಕ್ಕಂಥದ್ದು. ಅಂದರೆ ಅಲ್ಲಿ ದೊರೆ ದೊರೆ ರೋಮ್ನ ರಾಜ್ ರೋಮ್ ಸಾಮ್ರಾಜ್ಯ ಹೊತ್ತಿ ಉರಿತಿರುವಂಥ ಸಂದರ್ಭದಲ್ಲಿ ಅಲ್ಲಿಯ ದೊರೆ ನೀರೋ ಪಿಟೀಲನ್ನು ಬಾರುತ್ತಿದ್ದಂತೆ. ಅದೇ ರೀತಿಯಾಗಿ ಇಲ್ಲಿ dengue ಬಂದು ಮಾರಣಾಂತಿಕ ಕಾಯಿಲೆ ಬಂದು ಜನ ಸಾವಿನ ಒಂದು ಅಂತ್ಯಕ್ಕೆ ಹೋಗ್ತಾ ಇರುವಂತಹ ಪರಿಸ್ಥಿತಿಗಳು ಆಸ್ಪತ್ರೆಗಳಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿಯ ರಾಜ್ಯದ ಸಚಿವ ದಿನೇಶ್ ಗುಂಡೂರಾವ್ ಅವರು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ ಅನ್ನೋ ಮೂಲಕ ಅಣುಕವನ್ನು ಮಾಡಿ ಇವತ್ತನ್ನ ಪೋಸ್ಟನ್ನು ಮಾಡಿರ್ತಕ್ಕಂಥದ್ದು. ಸೊ ಈ ಮೂಲಕ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದೆ ಅನ್ನೋ ಅರ್ಥದಲ್ಲಿ ಇವತ್ತು ಟ್ವೀಟ್ ಮಾಡಿ ಟ್ವೀಟ್ ಮಾಡೋ ಮೂಲಕ ರಾಜ್ಯ ಸರ್ಕಾರವನ್ನು ಎಚ್ಚೆತ್ತಿಸುವ ಎಚ್ಚೆತ್ತಿಸುವಂತಹ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆದರೆ ನಿನ್ನೆ ಡಾಕ್ಟರ್ ಮಂಜುನಾಥ್ ಅವರು ಹೇಳಿರುವಂತಹ ಹೇಳಿಕೆಗಳು ಏನಿದೆ, ಆ ಹೇಳಿಕೆಗಳು ಇದು ಸಿಟಿ ಗಾರ್ಬೇಜ್ ಸಿಟಿ ಆಗಿರ್ತಕ್ಕಂಥದ್ದು, ತ್ಯಾಜ್ಯ ವಿಲೇವಾರಿ ಕೂಡ ಸರಿಯಾಗಿಲ್ಲ. ಸೊ ಇದೆಲ್ಲದರ ಪರಿಣಾಮ ಇವತ್ತು ಸೊಳ್ಳೆಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿಯೇ ಕೂಡಲೇ ಸ್ಟೇಟ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಬೇಕು ಅಂತ ಕೂಡ ಹೇಳಿರ್ತಕ್ಕಂಥದ್ದು. ಹಿಂದೆ ಕೂಡ ಕೋವಿಡ್ ಸಂದರ್ಭದಲ್ಲಿದ್ದಂತಹ ಸಂದರ್ಭದಲ್ಲಿ ಟಾಸ್ಕ್ ಫೋರ್ಸ್ನಲ್ಲಿದ್ದರು, ಜಯದೇವ ಆಸ್ಪತ್ರೆಯ ಖ್ಯಾತ ನಿರ್ದೇಶಕರಾಗಿದ್ದರು ಈ ಹಿಂದೆ ಡಾಕ್ಟರ್ ಮಂಜುನಾಥ್ ಅವರು. ಅವರೀಗ ಹಾಲಿ ಸಂಸದರಾಗಿರ್ತಕ್ಕಂಥವ್ರು. ಅವರು ಕೂಡ ಸರ್ಕಾರಕ್ಕೆ ಸಲಹೆಗಳನ್ನ ಕೊಟ್ಟಿದ್ದಾರೆ. ಆ ಸರ್ಕಾರಕ್ಕೆ ಸಲಹೆ ಕೊಟ್ಟಿರ್ತಕ್ಕಂಥದ್ದನ್ನ ಎಷ್ಟರ ಮಟ್ಟಿಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕು. ಯಾಕೆಂತಂದ್ರೆ ಸೊಳ್ಳೆಗಳ ನಿಯಂತ್ರಣ ಆಗದೇ dengue ಸಂಪೂರ್ಣವಾಗಿ ನಿಯಂತ್ರಣ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಸೊ ಹೀಗಾಗಿ ಮೊದಲು ಸೊಳ್ಳೆಗಳ ನಿಯಂತ್ರಣ, ಜೊತೆಗೆ ಅವರು ನಿನ್ನೆ ಒಂದು ವಿಚಾರವನ್ನು ಹೇಳಿದರು, ಅದನ್ನು ಬಹುತೇಕ ನಾಯಕರು ಅದನ್ನು ನಿರ್ಲಕ್ಷ್ಯ ಮಾಡಿದ್ರು ಏನೋ. ಆ ವಿಚಾರ ಅಂತಂದ್ರೆ ಮೊದಲು ಕೆಲವು ಸ್ಲಮ್ಗಳಲ್ಲಿ ವಾಸ ಮಾಡತಕ್ಕಂಥವ್ರಿಗೆ ಮೊದಲು ಸೊಳ್ಳೆ ಪರದೆಗಳು ಏನಿದೆ, ಮಸ್ಕಿಟೋ ಕರ್ಟನ್ಗಳನ್ನು ಮೊದಲು ಕೊಡಬೇಕು ಅಂತಕ್ಕಂಥದ್ದು. ಯಾಕೆಂತಂದರೆ ಅಲ್ಲಿ ಈಗ ಅವ್ರು ಹೇಳೋ ಪ್ರಕಾರ ಸ್ಲಮ್ಗಳಲ್ಲಿ ಸ್ಲಮ್ ಬೋರ್ಡ್ಗಳು ಏನಿದ್ದಾವೆ ಅಲ್ಲಿ ಇರ್ತಕ್ಕಂಥವರಲ್ಲಿ dengue ಪ್ರಮಾಣಗಳು ಜಾಸ್ತಿ ಆಗುವಂತಹ ಲಕ್ಷಣಗಳು ಹೆಚ್ಚಾಗಿದೆ. ಹೀಗೆ ನಿರ್ಲಕ್ಷ್ಯ ಮಾಡಿದೆ ಆದರೆ ಖಂಡಿತವಾಗಲೂ ಕೂಡ ಮುಂದಿನ ದಿನಗಳಲ್ಲಿ ಸ್ಲಮ್ಗಳಲ್ಲಿ ವಾಸಿಸುವ ವಾಸಿಸುವವರಲ್ಲಿ dengue ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಸೊ ಹೀಗಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಜೊತೆಗೆ ಆರೋಗ್ಯ ಸಚಿವರಂತ ದಿನೇಶ್ ಗುಂಡೂರಾವ್ ಫೀಲ್ಡ್ಗೆ ಹೋಗುವಂಥದ್ದಾಗ್ತಾ ಇಲ್ಲ. ಇಲಾಖೆಗಳ ಸಿಬ್ಬಂದಿಗಳನ್ನು, ವೈದ್ಯರನ್ನ ಕರ್ಕೊಂಡು ಫೀಲ್ಡ್ಗೆ ಹೋಗಿ ಸ್ಲಮ್ಗಳಲ್ಲಿ ವಿಸಿಟ್ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು.
Okay
ಏಕೆಂದರೆ ಪ್ರಕರಣಗಳು ಜಾಸ್ತಿ ಆಗ್ತದೆ. ಇಷ್ಟಾದರೂ ಕೂಡ ಇನ್ನೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಎಲ್ಲೋ ಕೇವಲ ಒಂದು ಕಡೆ ಕೂತು ಒಂದು ಸಭೆಯನ್ನು ಮಾಡ್ತಕ್ಕಂಥ, ಮೀಟಿಂಗನ್ನು ಮಾಡ್ತಕ್ಕಂಥ, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಕ್ಕಂಥದ್ದು. ಸೊ ಇಷ್ಟಕ್ಕೆ.
okay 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 thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ, ಸಚಿವ ದಿನೇಶ್ ಗುಂಡೂರಾವ್ ಅವರು ಒಂದು ಕಡೆ ಸ್ವಿಮ್ಮಿಂಗ್ ಮಾಡ್ತಾ ಇರುವಂಥ ವಿಚಾರ, ಆದರೆ ಮತ್ತೊಂದು ಕಡೆ ಬಿಜೆಪಿ ಅದನ್ನೇ ಗುರಿಯಾಗಿಸ್ಕೊಂಡು ಟ್ವೀಟ್ ಮಾಡಿದೆ. ಈಜುಕೊಳದಲ್ಲಿ ದಿನೇಶ್ ಗುಂಡೂರಾವ್ ಅವರು ಮಸ್ತಿ ಮಾಡ್ತಿದ್ದಾರೆ ಅಂತೇಳಿ, ಸೊಳ್ಳೆ ಹೊಡೀರಿ ಅಂದ್ರೆ ಈ ದಿನೇಶ್ ಎಲ್ಲಿ ಹೋದ್ರಪ್ಪ ಅಂತೇಳಿ ಕೋಟನ ಹಾಕಿದ್ದಾರೆ. dengue ಆರ್ಭಟ ರಾಜ್ಯಾದ್ಯಂತ ಜೋರಾಗಿದೆ, ಆದ್ರೆ ಇಲ್ಲಿ ಸಚಿವರು ಮಾತ್ರ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ. ಸ್ವಿಮ್ಮಿಂಗ್ ಮಾಡೋದು ತಪ್ಪಲ್ಲ, ಆದ್ರೆ ಅವರು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ, ಆದ್ರೆ ರಾಜ್ಯದ ಜನ ಏನ್ ಮಾಡ್ತಾ ಅಂತೇಳಿ ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ವಾ? ಎಲ್ಲ ರಾಜಕೀಯ ಮುಖಂಡರ ಮನೆ ಸುತ್ತಮುತ್ತ ಕ್ಲೀನ್ ಆಗಿದೆ, ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿದ್ದೀರಿ. ರಾಜ್ಯದ ಸ್ವಚ್ಛತೆಯನ್ನ ಕೂಡ ಕಾಪಾಡಬೇಕು, ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಅದು.
ರಾಜ್ಯದಲ್ಲಿ dengue ಪಾಲಿಟಿಕ್ಸ್ ಜೋರಾಗಿದೆ. ಕಮಲ ನಾಯಕರು ಸರ್ಕಾರದ ವಿರುದ್ಧ ಕಿಡಿಕಿಡಿ ಆಗಿದ್ದಾರೆ. ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸರ್ಕಾರಿ ಬೇರೆ ಬೇರೆ ಆಸ್ಪತ್ರೆಗಳಿಗೆ.